ನಮಸ್ಕಾರ ವೀಕ್ಷಕರೇ, ನೀವು ನೋಡುತ್ತಾ ಇದ್ದೀರಿ MR picture digital YouTube channel. ನಾವಿಂದು ಪ್ರತಾಪ ನಗರದಲ್ಲಿರುವಂಥ ಒಂದು ಮನೆಯನ್ನು ನೋಡಲಿಕ್ಕೆ ಬಂದಿದ್ದೇವೆ. ಇದರ ಮಾಲೀಕರಲ್ಲಿ ಮಾತಾಡಿಸುವ ಬನ್ನಿ. ಸರ್ ನಮಸ್ಕಾರ.
ಹಾಂ, ನಮಸ್ಕಾರ.
ಸರ್, ಇದು ಮನೆ ಮಾರಲಿಕ್ಕೆ ಉಂಟು ಅಂತ ಹೇಳಿದ್ರಲ್ಲ ಸರ್, ಈ ಮನೆಯನ್ನು ಸ್ವಲ್ಪ ನಮಗೆ ತೋರಿಸ್ಬೋದಾ ಸರ್?
ಹೌದು ಹೌದು, ಹಾಂ, ತೋರಿಸ್ಬೋದು,
ಹಾಂ, ಬನ್ನಿ ನೋಡುವ, ಮನೆ ನೋಡುವ.
ಬನ್ನಿ. ಇದು
ಇದರಲ್ಲಿ ಟೋಟಲ್ ಎಷ್ಟು ಜಾಗ ಉಂಟು ಸರ್?
ಫುಲ್ ಕಂಪೌಂಡ್ ಉಂಟು.
ಹಾಂ ಹಾಂ,
ಇದರಲ್ಲಿ ಎಕ್ಸ್ಟೆಂಟ್ 18 ಸೆನ್ಸ್ ಉಂಟು.
18 ಸೆನ್ಸ್ ಉಂಟು.
ರೆಕಾರ್ಡ್ 11 11.
ಹಾಂ, 11 ಸೆನ್ಸ್ ಇದು ಪಟ್ಟ ಲ್ಯಾಂಡ್.
ಹೌದು, ಪಟ್ಟಾಲೆ ಬಾಕಿ ಕುಮ್ಕಿ.
ಕುಂಕಿ 7 ಸೆನ್ಸ್ ಕುಂಕಿ, ಅದು ಮನೆಯ ಬ್ಯಾಕ್ ಸೈಡ್ ಇರೋದು.
ಹೌದು ಹೌದು, ಮನೆ ಬ್ಯಾಕ್ ಸೈಡ್.
ಹಾಂ, ಮನೆ ಬ್ಯಾಕ್ ಸೈಡ್ ನೋಡುವ, ನಾವು ಮನೆಯ ಸಂಗತಿಯನ್ನೆಲ್ಲ ನೋಡುವ ಬನ್ನಿ. ನೋಡಿ ಮನೆ ಹೇಗೆ ಉಂಟು, ನಾವು ಅದರ ಕಾಂಪೌಂಡ್ ನೋಡಿ, ಎಲ್ಲ ಕಾಂಪೌಂಡ್ ಕಟ್ಟಿ ಉಂಟು ಚಂದಕ್ಕೆ ಚಂದಕ್ಕೆ.
ಸರಿ, ಒಳ್ಳೆ ಹೈಟಿನ ಕಾಂಪೌಂಡು, ಸ್ಟ್ರಾಂಗ್ ಕಾಂಪೌಂಡು.
ಹೌದು, ಒಳ್ಳೆ ಮನೆ ಉಂಟು ಸರ್. ಮನೆ ಎಷ್ಟು ಸ್ಕ್ವೇರ್ ಫೀಟ್ ಅಂತ ಹೇಳಿ, ಎಷ್ಟು?
ಮನೆ ಒಂದು 1000 ಸ್ಕ್ವೇರ್ ಫೀಟ್ ಚಿಲ್ಲರೆ ಉಂಟು, 1000.
1000 ಸ್ಕ್ವೇರ್ ಫೀಟ್ ಮನೆ. ಹಾಂ, 1000 ಸ್ಕ್ವೇರ್ ಫೀಟ್ ಮನೆ. ಎಲ್ಲ ಸುತ್ತಲೂ ಕಾಂಪೌಂಡ್ ಕಟ್ಟಿ ಉಂಟು.
ಹೌದು ಹೌದು.
ನೀರು ಹಾಗೆ ಎದುರು ಬಾವಿ, ಈಶಾನ್ಯದ ಸೈಡಲ್ಲೇ ನೀರು ಬಾವಿ ಉಂಟು.
ನೀರು ಬಾವಿಯ ನೀರು. ಹೌದು, ಕಲ್ಲು ಕಟ್ಟಿದ್ದು ಮಾಡಿದ್ದ ಒಳ್ಳೆ ಬಾವಿ ಉಂಟು.
ವಾಸ್ತುವಿಗೆ ಹೊಂದಿಕೊಂಡು ಏನು ಪ್ರಶ್ನೆ ಇಲ್ಲ. ಹೌದು ಹೌದು, ಬಾವಿ ಉಂಟು. ಫುಲ್ಲು ಫಿನಿಶ್ ಸಾರಣೆ.
ಹೌದು
ಇದು ತೆಂಗು ಬೀಳ್ತದೆ ಅಂತ ಹೇಳಿ ಇದಕ್ಕೆ ಟಿನ್ ಶೀಟ್ ಕೂಡ ಹಾಕಿದ್ರಿ ಈ ಸೈಡಲ್ಲ.
ಹೌದು ಹೌದು.
ಹಾಂ, ಇಲ್ಲಿ 7 ಸೆನ್ಸ್ ಕುಂಕಿ ಇದು ಅಲ್ಲ.
ಮತ್ತು ಇಲ್ಲಿ 7 ಕುಮ್ಕಿ ಜಾಗ. ಹೌದು,
ಇದರಲ್ಲಿ ಒಂದು ಮಾವಿನ ಮರ, 2-3 ತೆಂಗಿನ ಮರಗಳೆಲ್ಲ ಉಂಟಲ್ಲ.
ಟೋಟಲ್ 10 ತೆಂಗಿನ ಮರ ಉಂಟು.
10 ತೆಂಗಿನ ಮರ ಉಂಟು, ಒಂದು ಒಳ್ಳೆ ಮಾವಿನ ಮರ ಉಂಟು.
ಒಳ್ಳೆ ಮಾವಿನ ಮರ ಉಂಟು ಕೃಷಿ.
ಇದು ಕುಂಕಿಯಲ್ಲಿ ಬರ್ತದೆ ಅದೆಲ್ಲ.
ಹೌದು.
ಬಾಕಿ ಇದಿಲ್ಲ ರೆಕಾರ್ಡ್ ನೋಡಿ ಇಲ್ಲಿ. ಅದಲ್ಲದೆ ಅಡಿಕೆ ಗಿಡಗಳುಂಟಲ್ಲ ಸರ್, ಎಷ್ಟು?
ಆ ಬಾಳೆ ಒಂದೆರಡು ಬಾಳೆ ಉಂಟು ಅಷ್ಟೇ,
ಒಂದೆರಡು ಬಾಳೆ ಮತ್ತು ಅಡಿಕೆ ಗಿಡಗಳಲ್ಲ ಇಲ್ವಾ?
ಅಡಿಕೆ ಇಲ್ಲ. ಇಲ್ಲ, ಅಡಿಕೆ ಇಲ್ಲ.
ಇದು ಅದು ಕಾಂಪೌಂಡ್ನವರ, ಈ ಕಾಂಪೌಂಡ್ನ ಒಳಗೆ ಅಡಿಕೆ ಗಿಡಗಳು
ಇದು ಕಂಪೌಂಡ್ ಉಂಟು. ಹೌದು ಹೌದು, ಅಡಿಕೆ ಗಿಡ ಬರುವುದಿಲ್ಲ.
ಬರೋದಿಲ್ಲ. ಈ ಸೈಡ್ ಇಲ್ಲಿವರೆಗೆ ಬರ್ಬೋದನ್ನ ನೋಡಿ ಅಲ್ಲ.
ಹಾಂ ಹಾಂ. ಮತ್ತು ತೆಂಗೆಲ್ಲ ಒಳ್ಳೆ ಒಳ್ಳೆ ತೆಂಗಿನ ಮರಗಳು. ತೆಂಗು ಸಹ ನೋಡಿ, ಒಳ್ಳೆ ಈಲ್ಡಿರುವ ತೆಂಗು.
ಒಳ್ಳೆ ತೆಂಗಿನ ಮರಗಳು, ಒಳ್ಳೆ ಉಂಟು ತೆಂಗು. ಅದು ಟಿನ್ ಸೀಟ್ ಇಲ್ಲಿ ಮಡಲು ಬಿದ್ದೋ ತೆಂಗಿನ ಇದು ಬಿದ್ದೋ ಏನೋ ಹಾಳಾಗೋದು ಬೇಡ ಅಂತ ಹೇಳಿ ಈ ಸೈಡ್ ಟಿನ್ ಶೀಟು ಕೂಡ ಹಾಕಿದೆ. ಚಂದ ಉಂಟು ಮನೆ, ತುಂಬ ಚಂದ ಉಂಟು. ಸುತ್ತಲೂ ನಾವು ತುಂಬ ಚಂದ ಉಂಟು ನೋಡಿ. ಅದು ಅಡಿಕೆ ಗಿಡ ಇರುವುದು ಆಚೆ ಕಾಂಪೌಂಡಲ್ಲಿ, ಇದು
ಇದು ಮಾತ್ರ
ಮಾತ್ರ ಹೀಗೆ ಉಂಟು ನೋಡುವ. 1000 ಸ್ಕ್ವೇರ್ ಫೀಟ್ ಮನೆ.
ಹೆಚ್ಚು. ಹಾಂ
ಇದರ ಮನೆಯ ಒಳಗೆ ನಾವು ಸ್ವಲ್ಪ ನೋಡುವ.
ಹ್ಞೂ.
ಹೊರಗಿಂದ ಹೀಗೆ ಉಂಟು. ಅಂದರೆ ಒಂದು
ಮತ್ತು ಇದಕ್ಕೆ
7 ಸೆನ್ಸಿನಷ್ಟು ಈ ಮನೆಯ ಬ್ಯಾಕ್ ಸೈಡಿಂದ ಇರುವುದು.
ಈಗ ನಾವು ಬರುವ ರೋಡು ಈಶಾನ್ಯ ಈಶಾನ್ಯ ಪೂರ್ವ ಈಶಾನ್ಯ ಆಗಿ ಬರುವ ರೋಡು.
ಈಶಾನ್ಯ, ಹೌದು, ಬರೋ ರೋಡು
ಮತ್ತು ತೆಂಕು ಸೈಡಿಂದ ಸಹ ರೋಡು ಉಂಟು
ತೆಂಕು ಸೈಡಿಂದ ಡಾಮರ್ ರೋಡು ಉಂಟು.
ಅಲ್ಲ, ಡಾಮರ್ ರೋಡು ಮಡ್ ರೋಡು ಅಂತೇಳಿ ಹಾಗೆ ಉಂಟು.
ಎರಡು ಉಂಟು. ಅಂದರೆ ಅಲ್ಲಿಂದ ದಾರಿ ಬೇಡ ಅಂತ ನಾವು ಉತ್ತರದಿಂದ, ಹೌದು, ಈಶಾನ್ಯ ಉತ್ತರದಿಂದ ಬರುವ ರೋಡನ್ನು ಇಟ್ಟಿದ್ದೇವೆ ಗೇಟ್ ಅಂತ ಹೇಳಿ.
ಹೌದು ಹೌದು, ಉತ್ತರ ಇದರಿಂದ ಈಚೆ ಮಾಡಿದ್ದು. ಹೌದು ಹೌದು ಹೌದು.
ಹಾಂ ಹಾಂ, ನೋಡುವ, ನಾವು ಮನೆಯನ್ನು ನೋಡುವ ಸರ್ ಒಳಗೆ ಹೇಗೆ ಉಂಟು ಅಂತ. ಇಲ್ಲಿ ಹೊರಗೆ ಇದು 1000 ಸ್ಕ್ವೇರ್ ಫೀಟಿಂದ ಮನೆ. ಮನೆ ಚಂದ ಉಂಟು, ತೊಂದರೆ ಇಲ್ಲ.
ಹಂಚಿನ ಮನೆ, ಮತ್ತು ಒಳಗೆ ಸೀಲಿಂಗ್ ಎಲ್ಲ ಆಗಿದೆ.
ಹೌದು ಹೌದು,
ಅದು ತೋರಿಸುವ ನಾನು.
ಸೀಲಿಂಗ್ ಆಗಿದೆ. ನೋಡುವ ನೋಡುವ ಸೀಲಿಂಗ್ ಇದೆಲ್ಲ ನೋಡುವ ಹೇಗೆ ಉಂಟು ಅಂತ ಹೇಳಿ.
ಇದು ಉಪ್ಪಳದಿಂದ ಹತ್ತಿರ, ಪ್ರತಾಪನಗರ ಅಂದರೆ ಉಪ್ಪಳದಿಂದ 1.5 ಕಿಲೋಮೀಟ್ರ್ ದೂರದಲ್ಲಿರುವುದು.
1.5 ಕಿಲೋ ಒಂದು ಸ್ಟಾಪ್. ಹೌದು
ನಮಗೆ ಅರ್ಜೆಂಟ್ ಉಪ್ಪಳ ಸಿಟಿಗೆ ಹೋಗಬೇಕಿದ್ರೆ ರಪ್ಪ ಹೋಗಿ ಬರಲಿಕ್ಕೆ ಆಗ್ತದೆ.
ಹೌದು
ಉಪ್ಪಳ ಅಂತ ಹೇಳಿ ದೊಡ್ಡ ಸಿಟಿ ನಮ್ಮ ಇಲ್ಲಿ ಹತ್ತಿರ.
ಹೌದು.
ನೋಡುವ, ನಾವು ಮನೆಯ ಒಳಗೆ ನೋಡುವ.
1.5 ಕೈಕಂಬಕ್ಕೆ 1.5.
ಹಾಂ, ಇದು ಮೈನ್ ಇಲ್ಲಿಂದ ಬಾಯಾರು ಹೋಗುವ ರೋಡಿಗೆ ಒಂದು 100 ಮೀಟ್ರ್ ಡಿಫ್ರೆನ್ಸಲ್ಲಿ ಉಂಟು.
ಹಾಂ,
100 ಮೀಟ್ರ್ ಒಳಗೆ ಬಂದರೆ ಈ ಮನೆ ಸಿಗ್ತದೆ ನೋಡಿ.
ಇದು
ಇದು ಎದುರು
ಇದು ಎದುರು ಹಾಲ್ ಸಿಟ್ ಔಟ್ ಇದು ಉಂಟು.
ಹಾಲ್, ಹಂಚಿನ ಮನೆ, ಚಂದ ಉಂಟು, ಮನೆ ಚಂದ ಉಂಟು. ಇದಕ್ಕೆ ಕರೆಂಟ್ನ ವ್ಯವಸ್ಥೆ ಇದೆಲ್ಲ ಉಂಟು. ಬಾವಿಯಲ್ಲಿ ನೀರು ಕೂಡ ಬೇಕಾದಷ್ಟು ಉಂಟು.
ಹೌದು, ಬನ್ನಿ.
ನಾವಿದು ಅದರ ಎದುರು ಇದೊಂದು ಚಾವಡಿ ಅಲ್ಲ, ಒಂದು ಹಾಲಿನ ಹಾಗೆ ಇದು
ಹೌದು, ಇದು ಹಾಲಿನ ಹಾಗೆ ಉಂಟು. ಮತ್ತು ಇದಕ್ಕೆ ನೋಡಿ
ಎಲ್ಲ ಮುಚ್ಚಿಗೆ ಆಗಿದೆ. ಹಲಸಿನ ಹಲಿಗೆಯಲ್ಲಿ ಕಂಪ್ಲೀಟ್ ಮೇಲೆ ಫುಲ್ಲು ಮುಚ್ಚಿಗೆ ಆಗಿದೆ.
ಹಗ್ಗ ಹಾಕಿ ಎಲ್ಲ Wooden ceiling.
Wooden ceiling, full ceiling. ಇದು ಎರಡು ಇದಕ್ಕೂ ವುಡನ್ ಸೀಲಿಂಗ್ ಉಂಟಲ್ಲ.
ಹೌದು, ಫುಲ್
ಇದು ಚಂದ ಉಂಟು. ಈಗ ಇದಕ್ಕೆ ಮಾಡಬೇಕಿದ್ರೆ ಇದಕ್ಕೆ ಪೈಸೆ ಉಂಟಲ್ಲ ಸರ್, ತುಂಬ ಹಲಸಿನ ಹಲಿಗೆ ಅಲ್ವಾ.
ಉಂಟು. Wooden ceiling.
ನೋಡಿ, ಇದೊಂದು ಹಾಲ್ ಎಡೆ, ಅದು ಮೈನ್ ಹಾಲ್, ಇದೊಂದು ಸಣ್ಣ ಹಾಲ್.
ಸಣ್ಣ ಹಾಲ್.
ಅದಲ್ಲದೆ ಒಂದು ಇಲ್ಲಿ ಬೆಡ್ರೂಮ್,
ಇಲ್ಲೊಂದು ಬೆಡ್ರೂಮ್ ಉಂಟು.
ಇಲ್ಲಿ ಒಂದು ಬೆಡ್ರೂಮ್ ಉಂಟು, ಅಲ್ಲಿ ಕೂಡ ಒಂದು ಬೆಡ್ರೂಮ್ ಅಲ್ಲ ಸರ್, ಅದು ಕಿಚನ್.
ಅಲ್ಲ, ಅದು ಕಿಚನ್, ಅದು ಕಿಚನ್.
ಇಲ್ಲಿ ಒಂದು ಬೆಡ್ರೂಮು,
ಇದು ಬೆಡ್ರೂಮು, ಇಲ್ಲೊಂದು ಬೆಡ್ರೂಮ್ ಇದು.
ಹಾಂ ಹಾಂ, ಇನ್ನು ಒಳಗೆ ಒಂದು ಬೆಡ್ರೂಮ್.
ಹಾಂ, ಇಲ್ಲಿ ಒಂದು ಬೆಡ್ರೂಮು. ಉದ್ದಕ್ಕೆ ಹಾಲ್.
ಹಾಂ ಹಾಂ, ಇದು ಊಟಕ್ಕೆ ಹಾಲ್,
ಊಟಕ್ಕೆ ಅಲ್ಲ, ಯಾವುದಕ್ಕಾದರೂ ಯೂಸ್ ಮಾಡ್ಬೋದು.
ಒಂದು ಹಾಲ್ ಇದು.
ರೂಮ್ ಬೇಕಿದ್ರೆ ರೂಮ್.
ಇದು ಬೆಡ್ರೂಮ್ ಹಾಗೆ ಮಾಡ್ಬೋದು, ದೊಡ್ಡ ಉಂಟು ಬೆಡ್ರೂಮಿನ ಹಾಗೆ ಇದು. ಇದೊಂದು ಬೆಡ್ರೂಮ್, ಅದೊಂದು ಎರಡು ಬೆಡ್ರೂಮ್. ಮತ್ತು ಇಲ್ಲಿ ಒಂದು ಕಿಚನ್ ಉಂಟು, ಕಿಚನ್ ಇಲ್ಲಿ ಒಂದು ಕಿಚನ್ ಉಂಟು.
ಮತ್ತು ಕಿಚನ್ ಇಲ್ಲಿ ಹೊರಗೆ ಅಟ್ಯಾಚ್ ಕಿಚನ್.
ಹಾಂ, ಇದು ಹೊರಗೆ ಹೋಗಲಿಕ್ಕೆ ಔಟ್ಡೋರ್ ಅಲ್ಲ, ಒಮ್ಮೆ ತೆಗೆಯುವ ಇದು. ಇದು ಔಟ್ ಹೋಗ್ಲಿಕ್ಕೆ ಇರುವಂಥದ್ದು. ಇದು ಕಿಚನ್, ಇದು ವಾಶ್ರೂಮ್. ವಾಶ್ರೂಮ್ ನೋಡಿ ಬಿಡುವ. ಇದು ವಾಶ್ರೂಮ್ ಒಳ್ಳೆ ಉಂಟು, ಬಟ್ಟೆ ಒಗಿಲಿಕ್ಕೆ ಅದಕ್ಕೆಲ್ಲ ಬೇಕಾದ ವ್ಯವಸ್ಥೆಗಳುಂಟು.
ವಾಶ್ರೂಮ್ ಇದು.
ಬಟ್ಟೆ ಒಗಿಲಿಕ್ಕೆ ವಾಶ್ರೂಮ್, ಬಟ್ಟೆ ಒಗಿಲಿಕ್ಕೆ ಎಲ್ಲ ಇದು ಹಾಕಿ ಚೆಂದಾಗಿ ಉಂಟು. ಕರೆಂಟಿನ ವ್ಯವಸ್ಥೆ ಉಂಟು. ಅಟ್ಟಕ್ಕೆ ಇಲ್ಲಿ ಹತ್ತಲಿಕ್ಕೆ ವ್ಯವಸ್ಥೆ, ಫುಲ್ಲು ಸೀಲಿಂಗ್ ಆಗಿ ಉಂಟು. ಹಳಸಿನ ಹಲಿಗೆಯಲ್ಲಿ ಮುಚ್ಚಿಗೆ ಆಗಿದೆ. ಇದು
ಇದಿಲ್ಲಿ ಕಿಚನ್ನಿಂದ ಹೊರಗೆ ಬಾವಿಯ.
ಕಿಚನ್ನಿಂದ ಹೊರಗೆ ಹೋಗುವ ಸಾರಿ. ಹಾಗೆ ಬಾವಿಗೆ ಹತ್ತಿರ ಆಗ್ತದೆ. ಬಾವಿ ಇಲ್ಲಿ ಉಂಟು.
ಹಾಂ, ಅಲ್ಲೇ ಹೋಗಲಿ ಹೊರಗೆ.
ಬಾವಿಯ ನೀರು ಬೇಕಿದ್ರೆ ಅಲ್ಲಿ ತೆಗೆಯುವ ನೋಡುವ ಅಲ್ಲ,
ಹಾಂ, ನೀರು ಮೇಲೆ ಉಂಟು.
ಮೇಲೆ ಉಂಟು, ನೀರು ಮೇಲೆ ಉಂಟು. ಇದು ಕೂಡ ಕಾಸರಗೋಡು ಜಿಲ್ಲೆಯಲ್ಲಿ ಬರ್ತದೆ. ಇದು ಕೂಡ ಈ ಜಾಗ ಕೂಡ ಕಾಸರಗೋಡು ಜಿಲ್ಲೆ ಸರ್.
ಹೌದು ಹೌದು, ಕಾಸರಗೋಡು ಜಿಲ್ಲೆ,
ಇದಕ್ಕೆ ಮಂಗಲಪಾಡಿ ಪಂಚಾಯತ್ ಸರ್, ಇದು ಮಂಗಲಪಾಡಿ ಪಂಚಾಯತ್ ಆಗ್ತದೆ.
ಮಂಗಲ್ಪಾಡಿ ಪಂಚಾಯತ್.
ಇದು ಕಾಸರಗೋಡು ಜಿಲ್ಲೆ ಮಂಗಲಪಾಡಿ ಪಂಚಾಯತ್.
ಬಾವಿ
ಬಾವಿಯ ನೀರು ಬೇಕಿದ್ರೆ ನೋಡುವ, ಬಾವಿಯ ನೀರು.
ಎವರ್ ನೀರಿಗೆ ಏನು ತೊಂದರೆ ಇಲ್ಲ.
ಹಾಂ, ಒಳ್ಳೆ.
ಮತ್ತು ಇದು ಉಂಟು ಎಂತ ಅಡಿಗೆ ಫುಲ್ ಇದು ಹಾಕಿದೆ.
ಹಾಂ ಹಾಂ ಹಾಂ, ರಿಂಗ್ ಹಾಕಿದೆ, ಫುಲ್ ರಿಂಗ್ ಹಾಕಿದೆ ಅಡಿಗೆ.
ಹೌದು,
ಒಳ್ಳೆ ನೀರು ಉಂಟು, ಒಳ್ಳೆ ನೀರು ಉಂಟು.
ತೆಂಗಿನ ಮರಗಳು ಹಾಗೆ ಒಳ್ಳೆ ಹಿಡಿತಾ ಉಂಟು, ಒಳ್ಳೆ ಉಂಟು ತೆಂಗಿನ ಮರಗಳು ನೋಡಿ. ತೆಂಗಿನ ಕಾಯೆಲ್ಲ ಆಗ್ತದೆ, ಖರ್ಚಿಗೆ ಸಾಕು ಮನೆಯಲ್ಲಿ ಕೂತವರಿಗೆಲ್ಲ.
ಒಳ್ಳೆ 10, 10 ತೆಂಗು ಉಂಟು ಸಾಕು.
ಔಟೂರು ಹೋಗಬೇಕು ಅಂತ ಇಲ್ಲ.
ಹ್ಞೂ, ಮತ್ತೆ
ಇದು ಈ ಜಾಗ ಬರುವಂಥದ್ದು
ಪ್ರತಾಪ್ ನಗರ.
ಕಾಸರಗೋಡು ಜಿಲ್ಲೆ, ಮಂಜೇಶ್ವರ ತಾಲೂಕು, ಮಂಗಳಪಾಡಿ ಗ್ರಾಮ, ಪ್ರತಾಪ್ ನಗರ ಅಂತ ಹೇಳುವಂಥ ಜಾಗ.
ಹೌದು ಹೌದು ಹೌದು
ಇಲ್ಲಿ ಮೈನ್ ರೋಡಿಂದ ಇಲ್ಲಿಗೆ 100 ಮೀಟ್ರ್, ಉಪ್ಪಳದಿಂದ 1.5 ಕಿಲೋಮೀಟ್ರ್ ಒಳಗೆ ಇಲ್ಲಿ ಟೋಟಲ್ ಆಗುವಂಥದ್ದು.
ಹಾಂ, ಹೌದು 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 ಹೌದು.
ಸಾಧಾರಣ ಸರ್ ಈ ಮನೆಗೆ ಒಂದು ಎಷ್ಟು ರೇಟ್ ಸಿಗಬೇಕು ಅಂತ ಹೇಳ್ತೀರಿ?
ನಾವೊಂದು ಇಲ್ಲಿ ರೇಟು ಎರಡು ನಡೀತದೆ, ಎರಡು ಲಕ್ಷ ನಡೀತದೆ.
2 ನಡೀತದೆ, ಸೆನ್ಸಿಗೆ 2 ಲಕ್ಷ ನಡೀತದೆ ಇಲ್ಲಿ. ಹಾಂ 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 ಒಂದು ಅಂದಾಜು
ಪಾರ್ಟಿ ನೋಡಲಿ, ಮತ್ತು ಬೇಕಿದ್ದಾಗೆ ಮಾಡುವ ಒಂದು ಗೊತ್ತಾಯ್ತಲ್ಲ. ಒಂದು 28 ಅಂದಾಜು.
ಒಂದು 28 ಲಕ್ಷಕ್ಕೆ ಕೊಡ್ಬೋದು ಹೇಳ್ತಾರೆ. ಬಂದು ಪಾರ್ಟಿ ನೋಡಿದರೆ ಗೊತ್ತಾಗ್ತದೆ ಹೇಗೆ ಉಂಟು ಈ ಜಾಗ ಅಂತ ಹೇಳಿ.
ಹೌದು ಹೌದು.
ಒಂದು ಚೌಕ, ಸಾಧಾರಣ
ಹ್ಞೂ, ಚೌಕ ಆಯತ ಆಕಾರದಲ್ಲಿ.
ಚೌಕ ಚೌಕ ಅಲ್ಲ, ಆಯತಾಕಾರದಲ್ಲಿ ಉಂಟು, ಆಯತಾಕಾರದಲ್ಲಿ ಉಂಟು. ಅಂದರೆ ಮನೆಯ ಇಂದ ಹಿಂದುಗಡೆ 7 ಸೆನ್ಸ್ ಕುಂಕಿ, ಮತ್ತು ಈಚೆ ಟೋಟಲ್ 11 ಸೆನ್ಸ್ 7, 18 ಸೆನ್ಸ್ ಜಾಗ ಉಂಟು.
ಹೌದು, ಟೋಟಲ್. ಹೌದು,
ಒಳ್ಳೆ ಉಂಟು ಪ್ಲೇಸ್. ಬೇಕಾದವರು ನಮ್ಮನ್ನು ನಮ್ಮ ಡಿಸ್ಕ್ರಿಪ್ಷನಲ್ಲಿ ನಾವು ನಂಬರ್ ಕೊಟ್ಟಿರ್ತೇವೆ, ಅದನ್ನು ಸಂದರ್ಶಿಸಬೇಕು.
ಸರಿ.
ಹಾಗೆಯೇ ಮಂಗಳೂರು ಸಿಟಿಯಲ್ಲಿ ನಿಮಗೆ ಬಾಡಿಗೆಗೆ ಮನೆಗಳು ಬೇಕಾದಲ್ಲಿ ನಮ್ಮನ್ನು ಸಂಪರ್ಕಿಸಬಹುದು. ಮಾರುವಂಥ ಜಾಗಗಳಿದ್ದರೆ ನಮ್ಮನ್ನು ಸಂಪರ್ಕಿಸಬಹುದು. ಹಾಗೆಯೇ ತೆಕ್ಕೊಳ್ಳುವವರು ಕೂಡ ನಮ್ಮನ್ನು ಸಂಪರ್ಕಿಸಿ ನಿಮಗೆ ಬೇಕಾದಂಥ ಜಾಗೆಯನ್ನು ಆಯ್ಕೆ ಮಾಡಿಕೊಳ್ಬೋದು. ನಮ್ಮಲ್ಲಿ ತುಂಬ ಪ್ರಾಪರ್ಟಿಗಳುಂಟು. ಧನ್ಯವಾದಗಳು.